ಿದೆ ಇದು ಅನುಶ್ರೀ ಅವರ ಇವತ್ತಿನ ವಿವಾಹ ಸಂದರ್ಭ ಏನಿದೆ ಇದೇನು ಅನಿಸ್ತಾ ಇದೆ ಅಂದರೆ ನಮ್ಮೆಲ್ಲರಿಗೂ ಕೂಡ ಅವರು ನಮ್ಮಗಳ ಜೊತೆಯಲ್ಲಿ ವರ್ಷಾನುಘಟ್ಲೆಯಿಂದ ಜೊತೆ ಜೊತೆಯಲ್ಲಿ ಬಂದಂಥ ಒಂದು ಜರ್ನಿ ಇದು ಇದು ಯಾರ್ದೋ ಮದುವೆಗೆ ಬಂದೆ ಅಂತ ಅನಿಸ್ತಾ ಇಲ್ಲ ನಮ್ಮ ಮನೆಯಲ್ಲಿ ನಡೀತಾ ಇರುವಂಥ ಒಂದು ಮದುವೆ ಅನ್ನೋ ಅಷ್ಟೇ ಖುಷಿ ಅದು ನನಗೆ ಮಾತ್ರ ಅಲ್ಲ ಇಡೀ ಕರ್ನಾಟಕದ ಜನತೆ ಯಾಕಂತಂದ್ರೆ ಅವರ ಜರ್ನಿ ಇದೆಯಲ್ಲ ಎಲ್ಲರಿಗೂ ಸಾಕ್ಷಿ ಎಲ್ಲರೂ ಸಾಕ್ಷಿ ನಮ್ಮಗಳ ಜೊತೆಯಲ್ಲಿ ಬೆಳೆದಂಥ ಹುಡುಗಿ ಅವರ ಪರಿಶ್ರಮ ಎಷ್ಟು ಅಂತನ್ನುವಂಥದ್ದು ಇಡೀ ಜನತೆಗೆ ಗೊತ್ತು ಒಬ್ಬ ಸಹೋದ್ಯೋಗಿಯಾಗಿ ನನಗಿನ್ನೂ ಜಾಸ್ತಿ ಗೊತ್ತು ಏನಕ್ಕೆ ಅಂತಂತಂದರೆ ಒಂದೊಂದು ಶೋ ಎಷ್ಟು ಗಂಟೆ ಆ ತನಕ ಆಗುತ್ತೆ ರಾತ್ರಿ ಒಂಬತ್ತು ಹತ್ತು ಹನ್ನೊಂದು ಬೆಳಗಿನ ಜಾವ ಎಲ್ಲ ಶೋಗಳೂ ಕೂಡ ಬೆಳಗಿನ ಜಾವ ನಿರೂಪಕಿಯಾಗಿ ಕೆಲಸ ಮಾಡುವಂಥದ್ದಿದೆ ಇದೆ ಗೊತ್ತಾ ಅವರಿಗೆ ಇನ್ನೂ ಹೆಚ್ಚಿನ ಸಮಯ ಬೆಳಗಿನ ಜಾವ ತನಕ ಶೋ ಮುಗಿಯ ತನಕ ಇರಬೇಕು ನಾನು ಪ್ರತಿಸಲೂ ಅವ್ರ ಕೈ ಇಟ್ಕೊಂಡು ನಾನು ಪ್ರತಿಸಲೂ ಹೇಳ್ತಿದ್ದೆ ಎಷ್ಟು ಇನ್ಸ್ಪೈರಿಂಗ್ ರೀ ನಿಮ್ಮ ನಿಮ್ಮ ಬದುಕು ಎಷ್ಟು ಇನ್ಸ್ಪೈರಿಂಗ್ ರೀ ಅಂತ ಅನ್ನುವಂಥದ್ದು ಇವತ್ತಿನ ಒಂದು ಕ್ಷಣಕ್ಕೆ ಇಡೀ ಕರ್ನಾಟಕದಂತೆ ನಮ್ಮ ಅಂದರೆ ಅವ್ರಿಗೆ ಕೂಡ ಅವರು ಇತ್ತೀಚಿನ ದಿವಸಗಳಲ್ಲಿ ಜಾಸ್ತಿ ಮದುವೆ ಆವಾಗ ಮದುವೆ ಆವಾಗ ಮದುವೆ ಯಾವಾಗ ಅಂತ ಕೇಳ್ತಾ ಇದ್ವಿ ಇವತ್ತು ನಮ್ಮೆಲ್ಲರಿಗು ಕೂಡ ಒಂದು ಸಿಹಿ ಸುದ್ದಿಯನ್ನು ಕೊಟ್ಟಿದ್ದಾರೆ ಅವರಿಬ್ಬರ ಬದುಕು ತುಂಬ ಇನ್ಸ್ಪೈರಿಂಗು ಎಸ್ಪೆಷಲಿ ನಮ್ಮ ಅನು ಅವರ ಬದುಕಂತೂ ತುಂಬ ಇನ್ಸ್ಪೈರಿಂಗು ಒಂದು ಮಹಿಳೆ ಕಷ್ಟಪಟ್ಟು ಇಲ್ಲಿ ತನಕ ಬೆಳೆದು ನಿಂತಿದ್ದಾರೆ ಅಂತ ಅನ್ನೋದಕ್ಕೆ ಸಹಸ್ರಾರು ಮಹಿಳೆಯರಿಗೆ ಒಂದು ಮಾರ್ಗದರ್ಶನ ಒಂಥರ ಮಾದರಿ ಅಂತಂದರೆ ತಪ್ಪಾಗಲ್ಲ ಇವತ್ತು ಗೆಳೆಯನಾಗಿ ಬಂದಿದ್ದೇನೆ ಅವರ ಸಹೋದ್ಯೋಗಿಯಾಗಿ ಬಂದಿದ್ದೇನೆ ಅವರ ಸಹೋದರನಾಗಿ ಬಂದಿದ್ದೇನೆ ಇನ್ನೇನಂತ ಹೇಳಿ ಎಲ್ಲರೂ ಕೂಡ ಆಗಿದ್ದೇನೆ ನಮಸ್ಕಾರ ಥ್ಯಾಂಕ್ ಯು ಥ್ಯಾಂಕ್ ಯು ಎಲ್ಲ ಆಗಿ ಬಂದಿದ್ದೇನೆ ಇವತ್ತು ಅವ್ರನ್ನ ಹರಿಸೋದ್ರಲ್ಲಿ ಸಿಗುವಂಥ ಖುಷಿ ನನಗೆ ಇವತ್ತು ಅಷ್ಟು ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ಆಶೀರ್ವಾದ ಅವರಿಬ್ಬರ ಮೇಲಿರಲಿ ಆ ವೈವಾಹಿಕ ಬದುಕು ನೂರಾರು ವರ್ಷಗಳ ಕಾಲ ಸಂತೋಷವಾಗಿಡುವಂಥ ಒಂದು ಶಕ್ತಿ ಆ ಭಗವಂತ ಅವರಿಬ್ಬರಿಗೂ ಕೊಡಲಿ ಅಂತ ಕೇಳ್ಕೊಳ್ತೀನಿ ನಮಸ್ಕಾರ